ಅಧಿವೇಶನದ ವೇಳೆ ಬಿಜೆಪಿಗರ ಹೋರಾಟಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೆಂಡಾಮಂಡಲರಾಗಿದ್ದಾರೆ. ನಾವು ರೈತರ ಪರವಾಗಿ ಇದ್ದೇವೆ. ಕಬ್ಬು, ಮೆಕ್ಕೆಜೋಳ ಖರೀದಿಯನ್ನ ರಾಜ್ಯ ಸರ್ಕಾರ ಆರಂಭ ಮಾಡಿದೆ. ನಾವು ಎಂತಿಷ್ಟು ಖರೀದಿ ಮಾಡಬೇಕು ಅಂತ ಆದೇಶ ಮಾಡಿದ್ದೇವೆ. ಎಂಆರ್ಪಿ ಬೆಲೆ ಫಿಕ್ಸ್ ಮಾಡುವವರು ಕೇಂದ್ರ ಸರ್ಕಾರ. ಬಿಜೆಪಿಗರು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡಲಿ, ನಮ್ಮ ವಿರುದ್ಧ ಹೋರಾಟ ಮಾಡ್ತಾ ಇರುವುದು ಸರಿಯಲ್ಲ ಅಂತ ಗರಂ ಆಗಿದ್ದಾರೆ.
ಬಿಜೆಪಿ ಪ್ರತಿಭಟನೆ ಮಾಡಬೇಕಾದ್ದು ಕೇಂದ್ರದ ಸರ್ಕಾರದ ಮೇಲೆ, ರಾಜ್ಯದ ಸರ್ಕಾರ ಮೇಲಲ್ಲ. ಈ ರಾಜ್ಯದಲ್ಲಿ ಏನಾದ್ರು ಅನ್ಯಾಯ ಆಗಿದೆ ಅಂತಂದ್ರೆ ಬಿಜೆಪಿಯ ಆಡಳಿತ ಕೇಂದ್ರ ಸರ್ಕಾರದಲ್ಲಿ ಮೆಕ್ಕೆಜೋಳಕ್ಕೆ, ಕಬ್ಬಿಗೆ, ಈ ಇದು ಸಕ್ಕರೆ ಬೆಲೆ, ಎತ್ನಾಲು ಇವೆಲ್ಲದಕ್ಕೂ ಕೂಡ ಅನ್ಯಾಯ ಆಗಿರೋದಕ್ಕೆ ಇವತ್ತು ಆಗಿರೋಂಥದ್ದು. ಯಾವುದು ಕೂಡ ನಮ್ಗೆ ಏನ್ ಗ್ರಾಂಟ್ ಕೊಡ್ಬೇಕು ಒಂದು ಗ್ರಾಂಟ್ ಅವ್ರು ಕೊಡ್ತಾ ಇಲ್ಲ.
ಬೆಳಗಾವಿಯಲ್ಲಿ ಮಾಧ್ಯಮಗಳ ಜೊತೆ ಡಿಕೆಶಿ ಅವರು ಮಾತನಾಡಿದ್ರು. ರೈತರ ಸಮಸ್ಯೆಗಳ ಬಗ್ಗೆ ಕೇಂದ್ರ ಸರ್ಕಾರ ಮೋಸ ಮಾಡ್ತಾ ಇದೆ. ಕೇಂದ್ರ ಸರ್ಕಾರ ರೈತರ ಬೆಳೆಗಳನ್ನ ಖರೀದಿ ಮಾಡ್ತಾ ಇಲ್ಲ. ವಿರೋಧ ಪಕ್ಷದವರು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು. ರಾಜ್ಯಕ್ಕೆ ಬರುವ ಬಾಕಿ ಹಣವನ್ನ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ.
ರೈತರಿಗೆ ಏನ್ ಸಹಾಯ ಮಾಡ್ಬೇಕು ಮಹದಾಯಿ ಇದನ್ನ ಇವತ್ತು ಅವ್ರ ಕೈ ತೀರ್ಮಾನ ಮಾಡಕ್ ಆಗ್ಲಿಲ್ಲ. ಈಗ ಮೇಕೆದಾಟು ನಾವು ಬಹಳ ಹೋರಾಟ ಮಾಡಿ ನಮ್ ನ್ಯಾಯ ಸಿಕ್ಕಿದೆ ನಮ್ ಕಾಲದಲ್ಲಿ. ಅದಕ್ಕೂ ಕೂಡ ಒಂದ್ ದಿನದಲ್ಲಿ ಪರ್ಮಿಷನ್ ಕೊಡ್ತೀನಿ ಅಂತ ಹೇಳಿದ್ರು, ಅದು ಇಲ್ಲ. ಆಯ್ತಾ, ಐದ್ ಸಾವಿರದ ನಾನೂರು ಕೋಟಿ ರೂಪಾಯಿ ಕೊಡ್ಬೇಕಾಯ್ತು. ಏನು ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಅಲ್ಲಿ ಓದಿದ್ದು, ಇವತ್ತು ಒಂದ್ ರೂಪಾಯಿ ಬರ್ಲಿಲ್ಲ. ಇವತ್ತೇನಾದ್ರು ಆಮೇಲೆ ಆ ಇದ್ರದ್ದು ನಾವು ಅವರೆಲ್ಲರೂ ಕೂಡ ರೈತರಿಗೆ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಅಂತೇಳಿ ನಾವು ಅನೌನ್ಸ್ಮೆಂಟ್ ಮಾಡ್ದೋ. ಮೂವತ್ತೈದು ಲಕ್ಷ ನಲವತ್ತು ಲಕ್ಷ ಅಂತ ಹೇಳಿ ಅನೌನ್ಸ್ಮೆಂಟ್ ಮಾಡ್ದೋ.
ಇನ್ನು ಕಾಂಗ್ರೆಸ್ನವರು ಕುರ್ಚಿ ಕಿತ್ತಾಟದಲ್ಲಿದ್ದಾರೆ ಎಂಬ ಟೀಕೆಗಳಿಗೆ ಯಾವ ಕುರ್ಚಿ, ಬಿಜೆಪಿ ಕುರ್ಚಿ ಅಂತ ಡಿಕೆಶಿ ಅವರು ಹೊರಟು ಹೋದ್ರು.
ಇವತ್ತವರೆಗೂ ಕೂಡ ವಾಟರ್ ಇದನ್ನ ಮೂರನೇ ಇದ್ರದ್ದು ಗೆಜೆಟ್ ನ ನೋಟಿಫಿಕೇಶನ್ ಮಾಡಿಲ್ಲ. ಸೊ ಇವತ್ತೇನಾದ್ರು ಆಗಿದೆ ಅಂತಂದ್ರೆ ಬಿಜೆಪಿಯ ಕೇಂದ್ರ ಸರ್ಕಾರದ ಮೇಲೆ ಅವ್ರು ಮಾಡ್ಬೇಕೇ ಹೊರತು ಅವ್ರಿಗೆ ಮಾನ ಮರ್ಯಾದೆ ಇಲ್ಲ. ಒಂದಿನ ಹೋಗಿ ಒಬ್ಬ ಎಂ ಪಿಗಳು ಬಾಯಿ ತೆಗಿಲಿಲ್ಲ.
ಸರ್, ಸರ್ವಪಕ್ಷ ನಿಯೋಗ ಏನಾದ್ರು ತಗೊಂಡು ಹೋಗ್ತೀರಾ ಸರ್ ವಿಚಾರಗಳಿಂದ?
ಖಂಡಿತ ನಾವು ಡೇಟ್ ಫಿಕ್ಸ್ ಮಾಡಿದ್ದು, ಆಲ್ ಪಾರ್ಟಿ ಮೀಟಿಂಗ್ ಮಾಡ್ಬೇಕು ಅಂತ ಎಂಟನೇ ತಾರೀಕು ಮಾಡಿದ್ದು.
ಹಾ ಸರ್. ಹಾ ಸರ್.
ಅವರು ಇಕ್ಕಟ್ಟಿಗೆ ಬರ್ಬೇಕಾಯ್ತದೆ, ನಾವು ಬರಕ್ ಆಗಲ್ಲ ಅಂತೇಳಿ ನಮ್ಗೆಲ್ಲ ಕಾಗದ ಬರೆದ್ರು.
ಹಾ ಸರ್.
ಆಯ್ತು, ನಿಮ್ಮ ಹತ್ರನೇ ಮಾತಾಡ್ತೀವಿ ಅಂತೇಳಿ ನಾವು ಟೈಮ್ ಕೊಟ್ಟಿದೀವಿ, ಅವ್ರಿಗೆ ಹೇಳಿದ್ವಿ ನಾವು.
ಹಾ ಸರ್.
ಯಾವಾಗ ಟೈಮ್ ಏನೋ ಫಿಕ್ಸ್ ಆಗಿದೆ ಸರ್?
ನಾ ಇಲ್ಲ ಎಲ್ಲ ಅವ್ರಿಗೆ ಅವ್ರು ಕೇಳ್ಬೇಕೀಗ, ಅವ್ರು ಯಾವಾಗ ಹೇಳ್ತಾರೆ ನಾವು ಅವತ್ತು ರೆಡಿ ಇದೀವಿ.
ಸರ್, ಯತೀಂದ್ರ ಅವರು ಯತೀಂದ್ರ ಅವರು ಕೊಟ್ಟಂತ ಹೇಳಿಕೆ ಸರ್, ಇದನ್ನ ಹೇಗ್ ನೋಡ್ತೀರಿ ಸರ್?
ಸರ್, ಈಗ ಎಲ್ಲವೂ ತಿಳಿಯಾಯ್ತು ಅಂತ ಒಂದು ಸಂದರ್ಭದಲ್ಲಿ ಯತೀಂದ್ರ ಅವರ ಹೇಳಿಕೆ ಸಾಕಷ್ಟು ಸದ್ದು ಮಾಡ್ತಾ ಇದೆ ಸರ್.
ನೀವೆಲ್ಲ ಬ್ರೇಕ್ಫಾಸ್ಟ್ ಮಾಡಿ ಪ್ಯಾಚಪ್ ಮಾಡಿದ್ರಿ ಸರ್ ಎಲ್ಲಾನು.
ಗಮನಿಸಿದಿರಿ ಅನ್ಸುತ್ತೆ.
ಎಲ್ಲವೂ ತಿಳಿಯಾಯ್ತು ಅಂತ ಅನ್ನೋ ಸಂದರ್ಭದಲ್ಲಿ.
ನೋಡ್ರಿ, ಯಾವಾಗ್ಲೂ ನಮ್ದು ತಿಳಿದೆ. ನಾನು ಚೀಫ್ ಮಿನಿಸ್ಟರ್ ಅಲ್ಲಿ ಯಾವ ತರದ ಭಿನ್ನಾಭಿಪ್ರಾಯ ಹಿಂದೇನೂ ಇಲ್ಲ, ಇವತ್ತು ಇಲ್ಲ, ಮುಂದೇನೂ ಇಲ್ಲ.
ಅವ್ರು ಏನ್ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದು ನನಗಿನ್ನ ಅರ್ಥ ಇಲ್ಲ. ಅರ್ಥ ಆಯ್ತಾ? ನಾನು ಅವ್ರ ಹತ್ರ ಮಾತಾಡ್ತೀನಿ.
ಶಿಸ್ತು ಕ್ರಮ ಸರ್ ಅವ್ರ ಮೇಲೆ ಏನೋ ಆಗಲ್ವಾ ಸರ್ ಅಂತ? ಬೇರೆ ಶಾಸಕರದೆಲ್ಲ ಆಗ್ತದೆ, ಬೇರೆ ಶಾಸಕರ ಮೇಲೆಲ್ಲ ಶಿಸ್ತು ಕ್ರಮ ಆಗುತ್ತೆ.
ನನ್ನ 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 ನನ್ ನನಗೆ ನನಗೆ ಗೊತ್ತಿಲ್ಲ. ನಾನು ಅದೆಲ್ಲ ಹೈಕಮಾಂಡ್ ನನ್ನ ಹತ್ರ ಮಾತಾಡೋದು, ಯಾವ ಕರೀತಾರೆ ಅನ್ನೋದು ನಾನು ಅದನ್ನ ಡಿಸ್ಕ್ಲೋಸ್ ಮಾಡಕ್ ಆಗಲ್ಲ.
ಸರ್, ನಿಮ್ ಪರವಾಗಿ ಮಾತಾಡಿದವ್ರಿಗೆ ನೋಟಿಸ್ ಕೊಟ್ಟಿದ್ದೀರಿ ಸರ್.
ಕೊಟ್ಟಿದ್ದಾರೆ.
ಈಗ ಮಾತಾಡಿದವ್ರಿಗೆ ನೋಟಿಸ್ ಕೊಟ್ಟಿದ್ದೀರಿ.
ಮಾತ್- ಮಾ- ಮಾತಾಡ್ತೀನಿ ಖಂಡಿತ ಮಾತಾಡೋಣ, ಮಾತಾಡ.
ಕೊಟ್ಟಿದ್ದೀರಿ ಸರ್. ಒಂದ್ ಕಡೆ ಒಂದ್ ನ್ಯಾಯ, ಒಂದ್ ಕಡೆ ಒಂದ್ ನ್ಯಾಯನ ಸರ್ ಆಗಿದ್ರೆ?
Sangamesh, Karnataka T V, Belagavi.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.